ಹಳೆ ಜೇವರ್ಗಿ ರಸ್ತೆ, ಜೀವನ್ ಪ್ರಕಾಶ್ ಶಾಲೆಯ ಹಿಂದುಗಡೆ, ಮಲ್ಲಿಕಾರ್ಜುನ್ ಹೊಸಮನಿ ಅವರ ಮನೆಯ ಪಕ್ಕದಲ್ಲಿ ಚರಂಡಿ ನೀರು ರಸ್ತೆಗೆ ಹರಿಯುತ್ತಿದ್ದು ಸರಿ ಸುಮಾರು 15 ದಿನಗಳು ಕಳೆದಿವೆ. ಮಹಾನಗರ ಪಾಲಿಕೆಗೆ ಪ್ರತಿನಿತ್ಯ ದೂರು ನೀಡುತ್ತಿದ್ದರೂ ಕೂಡ ನಾಳೆ ಬೆಳಗ್ಗೆ ಮೊದಲು ಅಲ್ಲಿಗೆ ಸ್ವಚ್ಛಗೊಳಿಸಲು ಕಳಿಸುತ್ತೇನೆ ಎಂದು ಗೊಡ್ಡು ಭರವಸೆಯನ್ನ ನೀಡಿ ಸುಮ್ಮನಾಗುತ್ತಿದ್ದಾರೆ. ಆ ಚರಂಡಿಯ ನೀರು ರಸ್ತೆಗೆ ಹರಿಯುತ್ತಿದ್ದು ಅಲ್ಲಿಯ ನೀರು ಮನೆಯ ಬಾಗಿಲಿಗೆ ಬಂದು ನಿಂತಿವೆ. ದುರ್ವಾಸನೆಗೆ ಮನೆಯಲ್ಲಿ ಕುಳಿತುಕೊಳ್ಳಲು, ಮಲಗಲು ಆಗುತ್ತಿಲ್ಲ. ಇನ್ನು ಊಟ ಮಾಡಲು ಹೋದರೆ ವಾಕರಿಕೆ ಬರುವಷ್ಟು ದುರ್ವಾಸನೆ ಬರುತ್ತಿದೆ. ಅದಲ್ಲದೆ ಸೊಳ್ಳೆಗಳ ಕಾಟ ಬೇರೆ ಹೆಚ್ಚುತ್ತಿದ್ದು ಅಕ್ಕಪಕ್ಕದ ಮನೆಯವರಿಗೆ ಮನೆ ಬಿಟ್ಟು ಹೋಗುವ ದುಸ್ಥಿತಿ ಎದುರಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳು, ವೃದ್ಧರು, ಗರ್ಭಿಣಿ ಮಹಿಳೆಯರು ಆ ದುರ್ವಾಸನೆಗೆ ಅಸ್ವಸ್ಥರಾಗುತ್ತಿದ್ದಾರೆ. ಅದಲ್ಲದೆ ಗರ್ಭಿಣಿ ಮಹಿಳೆಯೊಬ್ಬಳು ದುರ್ವಾಸನೆಯಿಂದ 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮರಳಿ ಮನೆಗೆ ಹಿಂದಿರುಗಿದ್ದಾರೆ. ಆದರೆ ಅವರಿಗೆ ಆ ದುರ್ವಾಸನೆಯಿಂದ ಮತ್ತೆ ಎಲ್ಲಿ ಆಸ್ಪತ್ರೆಗೆ ದಾಖಲಾಗುತ್ತೇನೆ ಏನು ಎಂಬ ಭಯ ಆಗುತ್ತಾ ಇದೆ ಎಂದು ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮಹಾನಗರ ಪಾಲಿಕೆಗೆ ನಾವು ತೆರಿಗೆ ಕಟ್ಟೋದು ಯಾಕೆ? ನಮಗೆ ಮೂಲ ಸೌಕರ್ಯಗಳು ನೀಡದಿದ್ದರೆ ಮತ್ತೆ ಯಾಕೆ ಬೇಕು ಮಹಾನಗರ ಪಾಲಿಕೆ? ನಾವು ಇಷ್ಟೊಂದು ಸಾರಿ ನಿಮಗೆ ದೂರು ನೀಡಿದ್ರೂ ಕೂಡ ನೀವು ಕ್ಯಾರೆ ಮಾಡುತ್ತಿಲ್ಲ. ನಿಮ್ಮ ನಿರ್ಲಕ್ಷ್ಯತೆಯಿಂದ ಮಲೇರಿಯಾ, ಡೆಂಗು ಮತ್ತಿತರ ಕಾಯಿಲೆ ಹರಡಿದರೆ ನೇರ ಹೊಣೆ ಮಹಾನಗರ ಪಾಲಿಕೆ ಆಗುತ್ತದೆ ಎಂದು ಅವರು ಅಧಿಕಾರಿಗಳ ಮೇಲೆ ಕೂಗಾಡಿದ್ದಾರೆ. ನಿಮಗೆ ದೂರು ನೀಡಿ ಕಾಲಾವಕಾಶವನ್ನು ಕೊಟ್ಟು ಸಾಕಾಗಿದೆ. ನಿಮಗೆ ನಾಳೆ ಒಂದು ದಿನ ಕೊನೆಯ ಕಾಲಾವಕಾಶವನ್ನು ಕೊಡುತ್ತೇವೆ. ಆದಷ್ಟು ಬೇಗನೆ ಬಂದು ಸರಿ ಮಾಡಿ, ಇಲ್ಲದಿದ್ದರೆ ಇದೇ ಚರಂಡಿಯ ನೀರು ಮಹಾನಗರ ಪಾಲಿಕೆಯ ಅಧಿಕಾರಿಗಳ ಕೊಠಡಿಯ ಒಳಗೆ ತಂದು ಹಾಕುತ್ತೇವೆ. ನಾವು ಪಡುತ್ತಿರುವ ಕಷ್ಟ ನಿಮಗೂ ಅರಿವಾಗಲಿ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ವರದಿಗಾರರು ಶಂಕರಗೌಡ್ ಹಚರದ್, INDIAN PUBLIC TV Kannada, Vijayapura.
ಕೊಡಿ ಫೋನ್ ಫೋನ್ ಬಿ ಎತ್ತಲಾಗ್ಯಾನ್ರಿ.
ಎಲೆಕ್ಷನ್ ಟೈಮಿಗೆ ನಮ್ಮ ಮನೆ
ಹಾಂ, ಇಲ್ಲಿ ಅದ ನಮ್ಮ ಮನೆ, ಇಲ್ಲಿ ಅದ, ಓಟ್ ಹಾಕ್ರಿ ಅಂತ ಬಂದ್ರಿ. ಈಗ ಅವ್ರದ್ದು ಗರಜ್ ಆಯ್ತ್ರಿ, ಅವ್ರು ಹೋದ್ರಿ. ಇದು ಯಾರು ಮಾಡ್ಬೇಕ್ರಿ? ಇದು ನೋಡ್ಲಕ್ ಬಿ ತಯಾರಿಲ್ರಿ ಇದು ಎಲ್ಲ.
ಬಂದು ನೋಡ್ಲಿಕ್ಕೂ ತಯಾರಿಲ್ಲ.
ಇದು ಫೋನ್ ಹಚ್ಚಿರಿ ಅವ್ರಿಗೆ?
ಫೋನ್ ಹಚ್ಚಿ ಸರ್, ದಿನ ಇಲ್ಲಾಂದ್ರೆ ಒಂದು 20 ಫೋನ್ ಹಚ್ತಾರೆ ಗಲ್ಲಿದವ್ರಿ.
ಫೋನ್ ಹಚ್ಚಿದಾಗ ಏನು ಹೇಳ್ತಾರೆ?
ಫೋನ್ ಹಚ್ಚಿದಾಗ ಫೋನ್ ಎತ್ತಲಾಗ್ಯಾರ ಸರ್, ರಿಸೀವ್ ಮಾಡಲಾಗ್ಯಾರ ಫೋನೇ.
ಸ್ಟಾರ್ಟಿಂಗ್ 2-3 ದಿನ ಎತ್ತದ.
ಹಾಂ, ಸ್ಟಾರ್ಟಿಂಗ್ ಒಂದು 2-3 ದಿನ ಫೋನ್ ಎತ್ತರ್ರಿ, ಈಗ ಎತ್ತಲಾಗ್ಯಾರ ಸರ್ ಫೋನ್ ಅವ್ರು.
ಎತ್ತಲಾಗ್ಯಾರ ನೋಡ್ರಿ.
ಇದು ವಾರ್ಡ್ ನಂಬರ್ ಎಷ್ಟು ಬರ್ತಾರೆ?
ಇದು ವಾರ್ಡ್ ನಂಬರ್ 53 ರೀ.
53 ರೀ.
ಹಾಂ ರೀ.
ನೀವು ಆಲ್ರೆಡಿ ಫೋನ್ ಮಾಡಿ ಹೇಳಿರಿ?
ಫೋನ್ ಮಾಡಿ, ಫೋನ್ ಎತ್ತಿ ಇದು ಎತ್ತಲಾಗೆ ತಯಾರಿಲ್ರಿ.
AWಗೆ ಹಚ್ಚಿದ್ರು.
AW B ಇಲ್ರಿ, ಅವ ಬಿ ಇಲ್ರಿ, ಯಾರು ಬಿ ಬರ್ಲಿ ಆಗ್ಯಾರ್ರಿ.
ಈಗ ಎಷ್ಟು ದಿನ ಐತ್ರಿ ಇದಾಗಿ?
ಇದು ಇಲ್ಲಾಂದ್ರೆ ಒಂದು 15 ದಿನ ಆಯ್ತು ಸರ್.
15 ದಿವಸ ಮೇಲೆ ಐತ್ರಿ.
20 ದಿವ್ಸ ಮೇಲೆ ಐತಿ.
ಒಂದು 15-20 ದಿನ ಆಯ್ತು ಸರ್.
15-20 ದಿನ ಐತ್ರಿ.
ಹಾಂ, 15-20 ದಿನ ಐತ್ರಿ.
ನೀವು ಈಗ ಎಷ್ಟು ಸರ್ತಿ ಫೋನ್ ಮಾಡಿದ್ರು ಅವ್ರು ಫೋನ್ ರೆಸ್ಪಾನ್ಸ್ ಮಾಡಲ್ಲ ಯಾರು.
ಫೋನ್ ದಿನ ಒಂದು 50 ಫೋನ್ ಮಾಡಿದ್ರು ಭೀ ಅವ್ರು ಎತ್ಲಾಕ ತಯಾರಿಲ್ರಿ ಅವರು.
ಇಲ್ಲಿ ವಾಸನೆ ಅಂತೂ ತಾಳಕ್ಕಾಗಲ್ಲ ಯಾರು.
ಏ ಆಗಲ್ಲ ಆಗಲ್ಲ ಸರ್ ತಾಡ್ನೆ. ಅವ್ರ ಆಫೀಸಿಗೆ ಒಯ್ದಿದ್ದು ನೀರು ಬಕೆಟ್ಲಿಂದ ಹಾಕ್ಬೇಕಾದ ಸರ್ ಕಾರ್ಪೊರೇಷನ್ ಆಫೀಸ್ದಾಗ ರೀ.
ಅಂದ್ರೆ ಇದು ನೋಡಿರಿ, ಇವತ್ತೊಂದು ದಿನ ಅವರಿಗೆ ಮತ್ತು ನಾನು ಕೂಡ ಹಾಂ ರೀ.
ಸರ್, ಇವತ್ತೊಂದು ದಿನ ಇಲ್ರಿ ಸರ್, ನೀರು ಸರ್ ತಾಳದಾಗಲಾಗ ಸರ್. ಜ್ವರ ಇದು ರೋಗ ಬಂದ್ರೆ ಯಾರು ಜುಮ್ಮೆದಾರ ಸರ್?
ಆಡಬೇಕು. ಎತ್ತಕ್ಕೆತ್ತ ಇರಲ್ಲ.
ಇಲ್ಲ, ಆಲ್ರೆಡಿ ನೀವು ಮಾತಾಡಿದ್ದೀರ, ನಾನು ಒಂದು ಸರ್ತಿ ಅವರಿಗೆ ಇನ್ಫಾರ್ಮೇಷನ್ ಮಾಡ್ತೀನಿ.
ಈಗ ನಾವು ಫೋನ್ ಭೀ ಮಾಡ್ಲತ್ತೀರಿ, ಫೋನ್ ಭೀ ಎತ್ತಲಾಗೇನ್ರಿ ಅವ.
ಅಂದ್ರೆ ಮಾನವೀಯತೆ ದೃಷ್ಟಿ ಅವರಿಗಿಲ್ಲ.
ಇಲ್ಲ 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 ಇಲ್ರಿ,
ಸ್ವಲ್ಪ ಇಲ್ಲ.
ಅಂದ್ರೆ ನೀವು ಕೂಡ ಈ ಚರಂಡಿ ನೀರನ್ನು ಆಫೀಸ್ ಒಳಗೆ ಹಾಕಿದ್ರೆ ಮಾತ್ರ ಅವ್ರಿಗೆ ಬುದ್ಧಿ ಬರ್ತದಂತ.
ಸ್ವಲ್ಪ ಭೀ ಇಲ್ರಿ. ಹಾ, ಅವಾಗೆ ಅವ್ರಿಗೆ ಬುದ್ಧಿ ಬರ್ತದ್ರಿ.
ಅಂದ್ರೆ ಇವತ್ತು ನೀವು ಇವತ್ತೇ ಹಾಕ್ತೀರಾ ನೀರು, ನಾಳೆ ಹಾಕ್ತೀರಾ ಆಫೀಸ್ ಒಳಗೆ?
ಇವತ್ತೊಂದು ದಿನ ನೋಡ್ತೀವಿ ಸರ್, ನಾಳೆಗೆ ಹಾಕ್ಬಿಡ್ತೀವಿ ಸರ್ ಮುಂಜಾನೆ.
ನೋಡ್ತೀರಿ, ಮುಂಜಾನೆ ಒಯ್ದು ಹಾಕಿಬಿಡ್ತೀರಿ.
ಹಾಂ, ಮುಂಜಾನೆ 11 ಬರಾಗ ಹಾಕ್ಬಿಡ್ತೀವಿ ಸರ್.
ಯಾವ್ದಾರ ಓಪನಿಂಗ್ ಇದ್ರೆ ಜಲ್ದಿ ಬರ್ತಾರೆ ನೋಡ್ರಿ ಅವ್ರು.
ಹಾಂ, ಓಪ್ನಿಂಗ್ ಇರಲಿ, ಯಾರೆಲ್ಲ CM ಬರಲಿ, ಮಿನಿಸ್ಟರ್ ಬರಲಿ, MLA ಬರಲಿ, ಓಡ್ ಬರ್ತಾರೆ ಅವರು.
ಹಾಂ, ಪೇಪರ್ನಾಗ ಬರ್ತಾರಲ್ಲ ಅವ್ರು. ಪೇಪರ್ನಾಗ ಬರ್ತಾರಲ್ಲ, ಅವಾಗ ಅದಕ್ಕೆ ಬರ್ತಾರೆ.
ಅಂದ್ರೆ ನೀವು ಇಲ್ಲಿ ನೀವು ಏನು ಸಾರ್ವಜನಿಕರಿಗೆ ಒಟ್ಟು ಸ್ಪಂದಿಸಲ್ಲ ನೀವು ಆಲ್ರೆಡಿ. ನೀವು ಯಾಕೆ ನೀವು ತೆರಿಗೆ ಕಟ್ಟಲ್ಲೇನ್ರಿ ಇಲ್ಲಿ?
ಏನಿಲ್ರಿ ಸರ್ ಇಲ್ಲಿ.
ಹಾಂ,
ಏನಿಲ್ಲ, ಎಲ್ಲ ಟ್ಯಾಕ್ಸ್ ಎಲ್ಲ ಕ್ಲಿಯರ್ ಕಟ್ತೀವಿ ಸರ್.
ಟ್ಯಾಕ್ಸ್ ಕಟ್ತೀರಾ ಕಟ್ಟಲ್ಲ? ಮತ್ತು ಟ್ಯಾಕ್ಸ್ ಕಟ್ಟಿದ್ರೆ ಯಾಕೆ ಮಹಾನಗರ ಪಾಲಿಕೆ ಅದು ನಮ್ಮ ಮೃತುವಜಿ ವಹಿಸ್ಕಲ್ಲ?
ಮಾನವ ಪಾಲಿಕರ್ದವ್ರು ಇಲ್ಲಿ ಒಂದ್ ದಿನ ಭೀ ಬಂದಿಲ್ರಿ ಅವ. ಗೆದ್ದು ಹೋಗ್ಯಾನ್ರಿ, ಒಂದ್ ಐದಾರು ಸಲ ಬಂದನ್ರಿ, ಆಮೇಲೆ ಬಂದಿಲ್ಲ ರೀ ಅವ.
ಬರಲ್ಲ ಯಾರು, ಅವರು ಕೂಡ ಬಂದಿಲ್ಲ.
ಹಾಂ, ಅವ ಭೀ ಬಂದಿಲ್ರಿ.
ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಕಾರ್ಪೊರೇಷನ್ ಅವರು ಬಂದಿಲ್ಲ, ಮತ್ತು ನೀವು
ಕಾರ್ಪೊರೇಷನ್ದವರು ಒಂದ್ ನಾಲ್ಕೈದು ಸಲ ಬಂದಾರ್ರಿ.
ಯಾರು ಯಾರು ಬಂದಿಲ್ಲ.
ಇಲ್ಲಿ ವಾರ್ಡ್ ಮೆಂಬರ್ ಕೂಡ ಬಂದಿಲ್ಲ.
ವಾರ್ಡ್ ಮೆಂಬರ್ ಇಲ್ಲ, ಯಾರು ಭೀ ಇಲ್ರಿ.
ಆಯ್ತು.
ಇರ್ಲಿ ಬಿಡ್ರಿ, ಕಳ್ಸ್ರಿ.